ಬಾಸ್ ಬ್ರದರ್ ಹೆಂಗ್ ಬಂದ್ಬಿಟ್ರಿ ನೀವು? ನೋಡಿ, ನೀವೇ ಫಸ್ಟ್ ಬಂದಿದ್ದೀರಾ ಲೈವ್ಗೆ. Thank you so much bro. ಊಟ ಊಟ ಆಗಿಲ್ಲ ಬ್ರದರ್, ಮಾಡಬೇಕು. ನಿಮ್ದಾಯ್ತಾ ಊಟ? ಏನು ಬ್ರೋ ಲೈವ್ ಮಾಡ್ತಾ ಇದ್ದೀರಾ? ಏನು ಮಾಡೋದು ವೀರು ಬ್ರದರ್, ಯಾಕೆ ಸಿಟ್ಟು ಮಾಡ್ಕೊತಾ ಇದ್ದೀರಾ? ಲೈಕ್ ಬಾಯ್ ನೋಟಿಫಿಕೇಶನ್ ಇತ್ತು ಬ್ರೋ. ಹೌದಾ? ಏ, ಅದೇ ಬ್ರೋ, ಇನ್ನು ವಾಚ್ ಅವರ್ ಕಡಿಮೆ ಐತಲ್ಲ, ಅದಕ್ಕೆ ಲೈವ್ ಮಾಡಿ ಅಂತ ಯಾರ್ಯಾರೋ ಹೇಳ್ತಾ ಇದ್ರು, ಅದಕ್ಕೆ ನೋಡೋಣ ಆನ್ ಮಾಡೋಣ ಅಂತ ಮಾಡಿದೆ. ವೀರು ಬ್ರದರ್ ಊಟ ಆಯ್ತಾ? ಬಾಸ್ ಬ್ರೋ ಊಟ ಏನು ಮಾಡ್ಕೊಂಬಂದ್ರಿ? ಇನ್ನೊಬ್ರು ಯಾರೋ ಲೈಕ್ ಕೊಟ್ಟವ್ರೆ, ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಬಾಯ್ ಬಾಸ್ ಅಣ್ಣ. ವೀರು ಬ್ರೋ ಹೋಗ್ಲಿ ಬಿಡಿ ಬ್ರೋ, ಪಾಪ ಯಾಕೆ ಕೋಪ ಮಾಡಿಕೊಳ್ತೀರಾ? ನನ್ನ ಸಿಚುವೇಶನ್, ನನ್ನ ಪ್ರಾಬ್ಲಮ್ ಏನು ಅಂತ ಹೇಳ್ಬಿಟ್ಟು ಬಾಸ್ ಬ್ರದರ್ಗೆ ಅರ್ಥ ಆಗೈತೆ ಹಂಗಾದ್ರೆ. ಊಟ ಆಗಿಲ್ಲ ನಂದು ಇನ್ನೂ ಬ್ರೋ, ನಿಮ್ದಾಯ್ತಾ? ಊಟ ಇನ್ನೂ ಇಲ್ಲ ಬ್ರದರ್, ಮಾಡಬೇಕು. ಇನ್ನೊಬ್ರು ಯಾರೋ ಐಡಲ್ ಇದ್ದೀರಾ, ಮೆಸೇಜ್ ಹಾಕಿ. ವೀರು ಬ್ರೋ ಯಾಕೆ ಇರಿ ಅಂತ ಇದ್ರೆ ಬಾಸ್ ಬ್ರದರ್. ನಾ ಬೇರೆ ಲೈವಲ್ಲಿ ಮಾತಾಡ್ಸಿದ್ರು ಮಾತಾಡಲ್ಲ. ನಮನಕ್ಕನ ಲೈವಲ್ಲಿ ನಾನು ಮತ್ತೆ ಮಾತಾಡಿಸ್ತೀನಿ, ನೀವೇ ಮಾತಾಡಲಿಲ್ಲ ವೀರು ಬ್ರೋ. ಮಾತಾಡ್ಸಿದ್ದೀನಿ ನಾನು. ಯಾವ ಲೈನಲ್ಲಿ ನೋಡಿರಲ್ಲ ಅನಿಸುತ್ತೆ ಬ್ರೋ. ಇಲ್ಲ, ನಾನು ನಮನಕ್ಕನ ಲೈವಲ್ಲಿ ಮಾತಾಡಿಸ್ದೆ, ಇನ್ನು ಯಾರ ಲೈವ್ಗೂ ನಾನು ಹೋಗಿಲ್ಲ. ಅಲ್ಲೇ ಇವ್ರು ಸಿಕ್ಕಿದ್ದು, ಮಾತಾಡ್ಸ್ತಿದ್ದೀನಿ. ಅಷ್ಟೊತ್ತಿಗೆ ಇವ್ರು ಆಗಲೇ ಹೋಗಿದ್ರು ಅನ್ಸುತ್ತೆ. ನಾವು ಅಲ್ಲೇನೋ ಡಿಸ್ಕಸ್ ಮಾಡ್ತಿದ್ವಿ, ಇವರು ಮೆಸೇಜ್ ಹಾಕ್ತಾಯಿದ್ರು. ಮಾತಾಡ್ಸ್ಬಿಟ್ಟು ಮಾತಾಡ್ಬಿಟ್ಟು ಆಮೇಲೆ ಇವ್ರು ಮಾತಾಡ್ಸೋಣ ಅಂದ್ಕೊಂಡೆ, ಅಷ್ಟೊತ್ತಿಗೆ ಇವ್ರು ಆಗಲೇ ಹೋಗಿದ್ರು ಅನ್ಸುತ್ತೆ. ಮಾತಾಡಿಸ್ದೆ ನಾನು.
ಶಶಿ ಸಿಸ್ಟರ್ ಬಂದರು ಹಾಯ್ ಅಂತ. Hi sister, thank you so much live join ಆಗಿದ್ದಕ್ಕೆ. ಊಟ ಆಯ್ತಾ? ಏನು ಬ್ರೋ, ಇರಲಿ ಬಿಡಿ, ಯಾಕೆ ಕೋಪ, ನಮ್ಮ ಸಿಸ್ ಅಲ್ವಾ ಇವರು. ಏನು ಬ್ರೋ ಮ್ಯೂಟ್ ಮಾಡಿರಾ ಹೇಗೆ? ನೋಡಿ ಸೌಂಡ್ ಬರ್ತಾ ಇಲ್ಲ. ಹಾಂ ಬ್ರೋ, ಮ್ಯೂಟ್ ಮಾಡಿದ್ದೆ. ನನ್ನ ಮಗಂದು ಏನಾದರೂ ಒಂದು ಕಿತಾಪತಿ ಮಾಡ್ಕೊಂಡು ಬರ್ತಾನಲ್ಲ. ಐದು ಜನ ಇದ್ದೀರಾ, ಐಡಲ್ ಇರಬೇಡಿ, ಕಮೆಂಟ್ ಹಾಕಿ. ಕೈ ಕುಯ್ಕೊಂಡು ಬ್ಲಡ್ ಬರ್ತಾ ಇದೆ ಅವ್ನಿಗೆ, ಆದ್ರೂ ನಗಾಡ್ತಾವ್ ನೋಡಿ, ಎಷ್ಟು ಧೈರ್ಯ ಐತೆ ಇವನಿಗೆ. ಬ್ರೋ ಲೈವ್ ಮಾಡ್ಬೇಕಾದ್ರೆ ಅಲ್ಲಿಗೆ ಹೋಗ್ಬೇಡಿ ಬ್ರೋ. ಎಲ್ಲೂ ಹೋಗ್ತಾ ಇಲ್ಲ ವೀರು ಬ್ರೋ, ಕುತ್ಕೊಂಡಿದ್ದೀನಿ ಸುಮ್ಮನೆ. ಎಲ್ಲಿಗೆ ಹೋಗ್ಲಿ, ಎಲ್ಲೂ ಹೋಗ್ತಾ ಇಲ್ಲ ನೋಡಿ. ನಿಮ್ಮ ಮಗನಿಗೆ ಎಷ್ಟು ಇಯರ್ ಬ್ರೋ ಇವಾಗ? ನಾಲ್ಕು ವರ್ಷ ಬ್ರೋ. ಮೂರನೇ ವರ್ಷಕ್ಕೆ ಫಂಕ್ಷನ್ ಮಾಡಿ ಈಗ ಮೂರನೇ ವರ್ಷ ಕಂಪ್ಲೀಟ್ ಆಗಿ ನಾಲ್ಕನೇ ವರ್ಷ ನಡೀತಾ ಇದೆ. ಅಣ್ಣ ಬಾಯ್ ಅಂದರೆ ಬಾಯ್. ವೀರು ಬ್ರೋ, ನೀವೆಲ್ಲೂ ಹೋಗಲ್ಲ ಅಂತ ನಂಗೆ ಗೊತ್ತು. ಊಟ ಮಾಡಿದ್ರ ಹೇಳಿ.
ಇರು ಬ್ರೋ, ಪಾಪ ಇರಲಿ ಬ್ರೋ, ನಮ್ಮ ತಂಗಿ ಅಲ್ವಾ ಇವರು, ಸ್ವಲ್ಪ ಸಪೋರ್ಟ್ ಮಾಡಿ ಬ್ರೋ. ಮತ್ತೆ ಶಿಲ್ಪ, ಏನು ಅಡುಗೆ ಮಾಡಿದ್ಯಾ? ಊಟ ಊಟಕ್ಕೆ ಊಟ ಅನ್ನ ಸಾಂಬಾರು ಮಾಡಿದ್ದೀನಿ ಬ್ರದರ್. ಇವತ್ತು ಮುದ್ದೆ ಮಾಡೋಕ್ಕಾಗಿಲ್ಲ, ಮಾಡಲಿಲ್ಲ. ಶಿಲ್ಪ ಮತ್ತೆ ಶುಂಠಿ ಬ್ರದರ್ ಬಂದರು. ಬನ್ನಿ ಶುಂಠಿ ಬ್ರೋ, ಊಟ ಆಯ್ತಾ? Thank you so much live join ಆಗಿದ್ದಕ್ಕೆ. ಲೈಕ್ ಅಂತ ಇದ್ದಾರೆ ಶುಂಠಿ brother, thank you bro. Busy ಉಂಟಾ? ಬ್ಯುಸಿ ಏನಿಲ್ಲ ಬ್ರೋ, ಹಿಂಗೆ ಮನೇಲಿ ಕೆಲಸ ಇರ್ತಾವಲ್ಲ, ಹಂಗಾಗಿ ಅಷ್ಟೇ. ಊಟ ಮಾಡಿದ್ರಾ? ಎಲ್ಲಿ ಇವರು ಇನ್ನೊಬ್ರು ಯಾರಪ್ಪ ಅವರು? ಅಂಜನ್ ಬ್ರದರು ಬಂದೇ ಇಲ್ಲ. ಹೈಡಲ್ಲಿರೋರು ಕಮೆಂಟ್ ಹಾಕಿ, ಲೈವಿಗೆ ಹಂಗೆ ಲೈಕ್ ಕೊಡಿ. ಬ್ಯುಸಿನಾ ಇಷ್ಟು ಡೇ? ಇಲ್ಲ ಬ್ರೋ, ಏನೋ ಲೈವ್ ಮಾಡಿದ್ರೆ ವ್ಯೂಸ್ ಡೌನ್ ಆಗುತ್ತೆ ಅಂತ ಅಂದ್ರು, ಅದಕ್ಕೆ ಲೈವ್ ಮಾಡೋದು ಬೇಡ ಅಂತ ಸುಮ್ಮನಾದೆ. ಇವಾಗ ನೋಡಿದ್ರೆ ವ್ಯೂಸ್ ಹೆಂಗೂ ಬರ್ತಾ ಇಲ್ಲ, ಅಟ್ಲೀಸ್ಟ್ ಇದ್ರಾಗಾದ್ರೂ ವಾಚ್ ಅವರ್ ಬರಲಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಇನ್ನೊಂದು ತ್ರೀ ಮಂತ್ಸ್ ಇದೆ ವಾಚ್ ಅವರ್ ಕಂಪ್ಲೀಟ್ ಆಗೋಕ್ಕೆ. ಅದಕ್ಕೆ ನೋಡೋಣ, ಲೈವ್ ಆದ್ರೂ ಮಾಡೋಣ, ಒಂದು ಸ್ವಲ್ಪ ವಾಚ್ ಅವರ್ ಬರುತ್ತೇನೋ ಅಂತ ಮಾಡಿದೆ, ಸ್ಟಾರ್ಟ್ ಮಾಡಿದೆ ಇವತ್ತು. ಯಾವನಿಗೆ ಗೊತ್ತು ಅಕ್ಕ ಇವ್ರು ಅಂಜನ್ ಬ್ರದರು. ಮತ್ತೆ ಶಿಲ್ಪ, ಅಡುಗೆ ಏನ್ ಮಾಡಿದ್ಯಾ? ಅನ್ನ ಸಾಂಬಾರ್ ಮಾಡಿದೀನಿ ಬ್ಯಾಸ್ ಬ್ರೋ, ಮುದ್ದೆ ಮಾಡಕ್ ಆಗ್ಲಿಲ್ಲ ಅಂತ ಹೇಳಿದ್ನಲ್ಲ. ಪತ್ ಪೂಜಾರಿ ಹಾಯ್ ಹಾಯ್. ಬ್ರದರ ಸಿಸ್ಟರ ಗೊತ್ತಾಗ್ಲಿಲ್ಲ, ಸಂಪತ್ ಬ್ರದರ್ ಅಂತ ಅನ್ಕೋತೀನಿ. ಯಾಕಂತಂದ್ರೆ ಒಬ್ಬೊಬ್ರು ಮಗನ ಐಡಿ ಮತ್ತೆ ಮಗನ ಹೆಸರು ಹಸ್ಬೆಂಡ್ ಹೆಸರು ಇಟ್ಕೊಂಡ್ ಬಂದ್ಬಿಡ್ತಾರೆ, ಅದಕ್ಕೆ ಹುಡ್ಗನ ಹುಡ್ಗಿನ ಗೊತ್ತಾಗ್ತಿಲ್ಲ. ಊಟ ಆಯ್ತಾ? Thank you so much ಲೈವಿಗೆ join ಆಗಿದ್ದಕ್ಕೆ. ಸಂಪತ್ ಬ್ರೋ ಹಾಯ್, ಊಟ ಆಯ್ತಾ ಬ್ರೋ? ಸಂಪತ್ ಬ್ರದರೇನಾ? ಕರೆಕ್ಟಾಗಿ ಹೇಳಿದ್ದೀನಿ ಹಂಗಾದ್ರೆ.
ಬಾಸ್ ಬ್ರದರ್ ಮಾತಾಡಿಸ್ತಿದಾರೆ, ಮಾತಾಡಿ ಸಂಪತ್ ಬ್ರದರ್. ನನ್ಗೊಂದು ಗಿಫ್ಟ್ ಮಾಡಿ ಬ್ರೋ, ರಿಟರ್ನ್ ಮಾಡ್ತೀನಿ. ಸ್ವಲ್ಪ ಯಾಕೆ ಮ್ಯೂಟ್ ಮಾಡ್ತೀಯಾ ಬ್ರೋ? ಹೇಳ್ದ್ನಲ್ಲ, ಅವನು ನನ್ನ ಮಗ ಕೈ ಕುಯ್ಕೊಂಬಿಟ್ಟು ಬ್ಲಡ್ ಬರ್ತೈತೆ ಕೈಯಲ್ಲಿ, ಅದು ಪ್ಲಾಸ್ಟರ್ ಹಾಕೋಣ ಅಂತ ಹೇಳ್ಬಿಟ್ಟು ಹಂಗೆ ಒಂದೊಂದ್ಸಲ ಮ್ಯೂಟ್ ಮಾಡ್ತಾ ಇದೀನಿ, ಅವ್ನು ಮಾತಾಡ್ಬಿಡ್ತಾನೆ ಅಂತ ಹೇಳ್ಬಿಟ್ಟು. ಬಾಸ್ ಪರಿಚಯ ಉಂಟಾ ನಂದು ಅಂತ ಇದ್ದಾರೆ ಸಂಪತ್ ಬ್ರದರ್. ವೀರು ಬ್ರದರ್ ಸಪೋರ್ಟಲ್ಲಿ ಇದ್ದಾರೆ. ವೀರು ಬ್ರೋ, ಊಟ ಆಯ್ತಾ? ಮಾತಾಡಿ ಹೋಗ್ಲಿ, ಬೇಜಾರು ಮಾಡ್ಕೋಬೇಡಿ. ಏನೋ ಒಂದೊಂದು ಮಿಸ್ಟೇಕ್ ಆಗುತ್ತೆ. ಹ್ಞೂ ಬ್ರೋ, ಪವಿ ಪಲ್ಲವಿ ಲೈವ್ನಲ್ಲಿ ಇರ್ತೀರಾ ನೀವೇ ತಾನೇ ಅಂತ ಇದ್ದಾರೆ boss brother. Pallavi, Pallavi sister. Boss bro, ಯಾರ್ಯಾರ್ದೋ ಹೆಸರು ಹೇಳ್ತೀರಾ, ನಂಗಂತೂ ಯಾರು ಪರಿಚಯನೇ ಇಲ್ಲ. ಹಾ, ನೀವು ಬರೋದಿಲ್ಲ ಅಲ್ವಾ ಬಾಸ್ ಬ್ರೋ ಅಂತ ಇದ್ರೆ. ನೀವೇ ಬರೋದಿಲ್ಲ ಅಲ್ವಾ ಬಾಸ್ ಬ್ರೋ ಅಂತ ಇದ್ರೆ ಸಂಪತ್ ಬ್ರದರ್. ಬಾಸ್ ಬ್ರದರ್ ಒಬ್ಬೊಬ್ರು ಒಂದೊಂದ್ ಥರ ಹೇಳ್ತಾರೆ, ಲೈವ್ ಮಾಡಿದ್ರೆ ವ್ಯೂಸ್ ಡೌನ್ ಆಗುತ್ತೆ ಅಂತಾರೆ. ವ್ಯೂಸ್ ಅಂತೂ ಡೌನ್ ಆಗೇ ಬಿಟ್ಟೈತೆ ಪೂರ್ತಿ. ಶುಂಠಿ ಬ್ರೋ ಇದ್ದೀರಾ ಹೋದ್ರಾ? ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡೋದು ಹೇಳಿ ಶುಂಠಿ ಬ್ರದರ್. ವ್ಯೂಸ್ ಫುಲ್ ಡೌನ್ ಆಗ್ಬಿಟ್ಟಿದೆ, ಏನ್ ಮಾಡೋದು? ಹ್ಞೂ ಬ್ರೋ, ನೈಟ್ ಇವಾಗ ಇವಾಗ ಬೇಗ ನಿದ್ದೆ ಬರುತ್ತೆ ಇದೆ, ಅದಕ್ಕೆ ಅವ್ರದ್ದು ವಿಡಿಯೋ ನೋಡ್ತಾ ಇದ್ದೀನಿ ನಾನು. ವೀರು ಬ್ರೋ ಅಂತ ಇದ್ದಾರೆ ಶುಂಠಿ ಬ್ರದರ್.
ವ್ಯೂಸ್ ಜಾಸ್ತಿ ಆಗಬೇಕು ಅಂದರೆ ನಿಮ್ಮ ಫೋನ್ಗೆ ಒಂದು ತಾಯ್ತ ಕಟ್ಟಿ. ನೀವೊಂದು ತಾಯ್ತ ಮಾಡಿಸ್ಕೊಂಬಂದು ಕೊಡಿ ಬಾಸ್ ಬ್ರೋ, ವ್ಯೂಸ್ ಚೆನ್ನಾಗಿ ಬರಲಿ ಅಂತ. ಅದಕ್ಕೇನಂತೆ ಕಟ್ಟಡ. ಶುಂಠಿ ಬ್ರೋ ಇದ್ದೀರಾ ಹೋದ್ರ? ಹೇಳಿ ಹೆಂಗೆ ವ್ಯೂಸ್ ಮಾಡ್ಕೋತಾ ಇದ್ದೀರಾ ನೀವು ಅಂತ. ಹೈಡಲ್ಲಿರೋರು ಕಮೆಂಟ್ ಹಾಕ್ರಪ್ಪ.
ಶಿಲ್ಪ, ಏನಾದರೂ ಗಿಫ್ಟ್ ಕೇಳಿದ್ರೆ ಮೆಲ್ಲಗೆ ಕೇಳು, ಭಯ ಬೀಳೋ ರೀತಿ ಕೇಳಬೇಡ. ವೇಟ್ ಶಿಲ್ಪ, ನಾನು ಡ್ರೈವಿಂಗ್ ಇದ್ದೀನಿ. Okay okay Veeru bro, so boss brother, okay. Veeru brother ಸಪೋರ್ಟಲ್ಲಿದ್ದಾರೆ. ನಾನೇನು ಗಿಫ್ಟ್ ಕೇಳಿಲ್ಲ ಬಾಸ್ ಬ್ರೋ, ಏನು ಗಿಫ್ಟ್ ಕೇಳಿದೆ ನಾನು? ಯಪ್ಪ, ಕೇಳಿಲ್ಲ ನೀವು ಗಿಫ್ಟ್ನ. ಏನು ಗಿಫ್ಟ್ ಕೇಳಿದೆ ಬಾಸ್ ಬ್ರೋ? ಅದೇ ಎಂತ ಆಯ್ತಾ ತಂದು ಕೊಡೋದಾ? ಅದು ಗಿಫ್ಟಾ? ವಾಸಣ್ಣ ಊಟ ಅಂತ ಇದ್ದಾರೆ ವೀರು ಬ್ರದರ್. ವೀರು ಬ್ರೋ, ಇನ್ನೂ ಇಲ್ಲ, ನಿಮ್ದಾಯ್ತಾ ಅಂತ ಇದ್ದಾರೆ ಬಾಸ್ ಬ್ರದರ್. ಆಯ್ತು ಅಣ್ಣ ಅಂತ ಇದ್ದಾರೆ ವೀರು ಬ್ರದರ್. ನೀನು ಮಾಡು ಬೇಗ ಅಂತ ಇದ್ದಾರೆ ವೀರು ಬ್ರದರ್. ಸಬ್ಬಾಗೋದಕ್ಕೆ ಗಿಫ್ಟ್ ಅಂತಾರೆ ಗೊತ್ತಾ ಅದು ನಿನಗೆ? ಹಾಂ, ಗೊತ್ತಾಯ್ತು ಗೊತ್ತಾಯ್ತು, ಈಗ ಗೊತ್ತಾಯ್ತು ಬಾಸ್ ಬ್ರದರ್. ನಾನೆಲ್ಲೋ ಅವಾಗಲೇ ನೀವು ತಾಯ್ತ ಕಟ್ಟು ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ನೀವೇ ಒಂದು ತಾಯ್ತ ಮಾಡಿಸ್ಕೊಂಬಂದು ಕೊಡಿ ಅಂತ ಹೇಳಿದ್ನಲ್ಲ, ಅದಕ್ಕೆಲ್ಲ ಹೇಳ್ತಾ ಇದ್ದೀರಾ ಅಂದ್ಕೊಂಡೆ. ಇರು ಬ್ರೋ, ಏನು ಸ್ಪೆಷಲ್ ಊಟ ಅಂತ ಇದ್ದಾರೆ ಬಾಸ್ ಬ್ರದರ್. ಯಾಕೆ ಇರಿ ಅಂತ ಇದ್ದಾರೆ. ಇನ್ನೊಬ್ರು ಯಾರೋ ಐಡಲ್ ಇದ್ದಾರಪ್ಪ, ಕಮೆಂಟೇ ಹಾಕಲ್ಲ ಅಂತಾರೆ. ತಾಯ್ತ ಮಾಡೋಕೆ ನನಗೆ ಬರಲ್ಲ. ನೀವು ತಾಯ್ತ ಮಾಡಿ ಅಂತ ಹೇಳಿಲ್ಲ ಬಾಸ್ ಬ್ರದರ್, ಮಾಡಿಸ್ಕೊಂಬಂದು ಕೊಡಿ ಒಂದು ವ್ಯೂಸ್ ಜಾಸ್ತಿ ಬರೋ ಥರ ಅಂತ ಹೇಳ್ದೆ. ಎಂಡ್ ಮಾಡ್ಲಾ ಬಾಸ್ ಬ್ರದರ್? ಯಾರು ಜನ ಇಲ್ಲ ಏನಿಲ್ಲ.
ನಾನು ಇಲ್ಲಿಗೆ ಬಂದಿದ್ದು ಯಾಕೆಂದರೆ ಲಿಂಕ್ ಬಂತು ಅಂತ ಅಷ್ಟೇ, ಇಲ್ಲ ಅಂದಿದ್ರೆ ನಿಜ ಬರ್ತಾ ಇರಲಿಲ್ಲ. ಯಾಕೆ ಮಾಡ್ತೀಯಾ? ಯಾರು ಇಲ್ವಲ್ಲ ಬಾಸ್ ಬ್ರದರ್. ನೀವು ಡ್ರೈವಿಂಗ್ನಲ್ಲಿ ಇದ್ದೀನ ಇದ್ದೀನಿ ಅಂತೀರಲ್ಲ, ಯಾರು ಇವರು? ಯಾರಂತ ಬರ್ಬೇಕು ಹೇಳು ಅಣ್ಣ. Oh my god, Veeru bro, Veeru brother ಯಾಕೆ ಕಣ್ಣು ಮೇಲಕ್ಕೆ ಬಿಡ್ತಾ ಇದ್ದೀರಾ ಬಾಸ್ ಬ್ರದರ್? ವೀರು ಬ್ರೋ ಅಂತ. ಇಲ್ವಾ? ವೆಯ್ಟ್, ಡ್ರೈವಿಂಗ್ ಇದ್ರೆ ಏನು ಆಯಿತು, ಆನ್ ಇರ್ತೀನಿ. ಹಾಂ, ವೀರು ಬ್ರೋ ತಂಗಿ ಅಂತ ಸಪೋರ್ಟ್ ಮಾಡೋಣ ಅಷ್ಟೇ ಬ್ರೋ ಅಂತ ಇದ್ದಾರೆ ಬಾಸ್ ಬ್ರದರ್. ನೋಡಿ ಬಾಸ್ ಬ್ರದರ್, ನನ್ನ ಪ್ರಾಬ್ಲಮ್ ಏನಂತ ನಾನು ಅವತ್ತೇ ನಿಮ್ಗೆ ಹೇಳ್ದೆ ಅಲ್ವಾ ಬ್ರೋ? ನಾ ತಂಗಿ ಅಂತ ತಲೆ ಮೇಲೆ ಎಲ್ಲರೂ ನನ್ನ ಕೂರಿಸ್ಕೊಂಡು ನಾನೇ ದುಃಖ ಪಡ್ತಾ ಇದ್ದೀನಿ. ತಲೆ ಮೇಲೆ ಯಾಕೆ ಕೂರಿಸ್ಕೊಂಡಿದ್ದೀರ ವೀರು ಬ್ರೋ? ಪಕ್ಕದಲ್ಲಿ ಜಾಗ ಇರಲಿಲ್ಲ ಕುಂಡ್ರಿಸ್ಕೊಳ್ಳೋದಕ್ಕೆ? ಪಾಪ ನಿಮಗೂ ಎಷ್ಟು ತಲೆನೋವು ಬರುತ್ತೆ. ಇಳಿಸಿ ಇಳಿಸಿ ಎಲ್ಲರನ್ನು ಕೆಳಗಡೆ. ಅಣ್ಣ ಲೈವ್ ಮಾಡಿಲ್ಲ ಸಪೋರ್ಟ್ ಮಾಡೋಕ್ಕೆ. ನಾ ಮೆಸೇಜ್ ಮಾಡಿದ್ರು ರಿಪ್ಲೈ ಇಲ್ಲ.
ಇರು ಬ್ರೋ, ಇಲ್ಲ ಏನೋ ಬ್ಯುಸಿ ಇದ್ರು ಅಂತೆ ಬ್ರೋ, ಹೋಗ್ಲಿ ಬಿಡಿ. ಬಾಸ್ ಬ್ರದರ್, ನೀವು ಒಬ್ಬರೇ ನೋಡಿ ಅರ್ಥ ಮಾಡ್ಕೊಂಡಿದ್ದು.
ಹೇಳಿ ಬ್ರದರ್, ಮತ್ತಿನ್ನೇನು ಹೇಳೋದು ಸಮಾಚಾರ? ಪಪ್ಪು, ಅದು ಕಿತ್ತೋಗುತ್ತೆ, ಎತ್ತಿಕ್ ಹೋಗು. ಹೋಗೋದು ಸ್ಪ್ರೇ ಮಾಡೋದಕ್ಕೆ ಆಗೋದಿಲ್ಲ. ಹೇಳಿ ಹೇಳಿ ಬಾಸ್ ಬ್ರದರ್.
ಹೊಸದು ಅನ್ನೋ ಫೀಲಿಂಗ್ಸ್ ಇರುತ್ತಲ್ಲ. ಇದು ಕಾರ್ ತಗೊಂಡ್ಯಾ? ಓಡ್ತದೋ ಇಲ್ವೋ ಗೊತ್ತಿಲ್ಲ. ಒಂದು ಕಾರ್ ಆಯ್ತು.
ಊಟ ಮಾಡಿಲ್ಲ ಬಾಸ್ ಬ್ರದರ್, ಮಾಡಬೇಕು. ಹಂಗೆ ಒಂದು ಹತ್ತು ನಿಮಿಷ ಲೈವ್ ಆನ್ ಮಾಡೋಣ ಅಂತ ಬಂದೆ. ನಿನ್ನೆನೂ ವಿಡಿಯೋ ಹಾಕಿರ್ಲಿಲ್ಲ, ಜಾಸ್ತಿ ಗ್ಯಾಪ್ ಆಗಿಬಿಡುತ್ತೆ ಅಂತ ಬಂದೆ. ಹಂಗೆ ವಿಡಿಯೋ ಮಾಡೋಣ, ಒಂದು ಲೈವ್ ಮಾಡೋಣ ಅಂತ. ಇನ್ನೊಬ್ರು ಯಾರೋ ಐಡಲ್ ಇದ್ದೀರಾ, ಕಮೆಂಟ್ ಹಾಕಿ. ಮೂರು ಜನ ಇದ್ದೀರಾ, ಐಡಲ್ ಇರಬೇಡಿ, ಕಮೆಂಟ್ ಹಾಕಿ. ಲೈವಿಗೆ ಹಂಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಪ್ಲೀಸ್. ಬಾಸ್ ಬ್ರೋ ಇದ್ದೀರಾ ಹೋದ್ರಾ?
Live end ಮಾಡ್ಲಾ? ಏನು ಬ್ರೋ ಇಷ್ಟು ಎಷ್ಟು ನಾಯಿ ಸಾಕಿರ ನೀವು? ಅಯ್ಯೋ, ಇವಾಗ ಕಡಿಮೆ ಆಗಿದ್ದಾವೆ ಬ್ರದರ್. ನೀವು ನಾಯಿ ಹಿಡಿಯೋರೆಲ್ಲ ಬಂದು ಹಿಡ್ಕೊಂಡು ಹೋಗಿದ್ದಾರೆ ವ್ಯಾಕ್ಸಿನ್ ಹಾಕ್ಸ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮನೆಯಲ್ಲೇ ಎರಡಿದ್ದಾವೆ, ನಮ್ಮ ಬಿಲ್ಡಿಂಗ್ನಲ್ಲೇ ಎರಡು ನಾಯಿ ಇದ್ದಾವೆ. ಪಕ್ಕದ ಮನೇಲಿ ಒಂದು, ಅವ್ರು ಆಚೆನೇ ಬಿಡಲ್ಲ ಅದನ್ನ, ಸಖತ್ತು ದೊಡ್ಡ ನಾಯಿ ಅದು. ಇನ್ನೊಂದು ಅಲ್ಲಿ ಆಚೆಗಡೆ ಕಟ್ಟಾಕಿರ್ತೀವಿ.
ನಾನು, ನಮ್ಮಪ್ಪ, ನಮ್ಮವ್ವ, ನಮ್ಮ ಅಣ್ಣ.
ಓಕೆ ಓಕೆ ಬ್ರದರ್, ಇಲ್ಲ ಇವಾಗ ಒಂದು ಹತ್ತು ನಿಮಿಷ ಲೈವ್ ಮಾಡೋಣ ಅಂತ ಮಾಡಿದ್ದೆ ಅಷ್ಟೇ. ಒಂದು ಹತ್ತು ನಿಮಿಷ ಆನ್ ಮಾಡಿ ಇಟ್ಬಿಟ್ಟು ಆಫ್ ಮಾಡೋಣ ಅಂತ ಬಂದೆ, ನೀವು ಬಂದ್ರಲ್ಲ ಹಂಗೆ ಮಾತಾಡಿಸ್ತಿದ್ದೆ ಅಷ್ಟೇ. ಒಂದು ನಿಮ್ ಇನ್ನೊಂದು ನಿಮಿಷ ಎಂಡ್ ಮಾಡ್ತೀನಿ ತರ್ಟಿ ಮಿನಿಟ್ಸ್ಗೆ. ಇನ್ನಿಬ್ರು ಯಾರೋ ಐಡಲ್ಲೇ ಇದ್ದೀರಾ, ಅಟ್ಲೀಸ್ಟ್ ಲೈವಿಗೆ ಲೈಕ್ ಆದರೂ ಕೊಡ್ರಪ್ಪ. ನೀವು ಮೆಸೇಜ್ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ. Okay bro, bye, good night. Okay okay brother, bye bye.